ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಾರ ಮೇಜರ್ ಏನಪ್ಪ ಅಂದರೆ, ತುಂಬ ವಿಶೇಷವಾಗಿ ಅಸ್ಟ್ರಾಲಜಿಲಿ ಇವತ್ತು ಮೇಜರ್ ವಿಷಯ ಏನಪ್ಪ ಅಂದರೆ, ಒಂದು ಘಟನೆ ನಡೆಯುವಂಥ ಘಟನೆ, ಒಂದು ಬುಧ ಮತ್ತು ಕುಜ ಸೂರ್ಯ ಇವರು ಮೂರು ಗ್ರಹನೂ ಕೂಡ ಒಂದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇದು ತುಂಬ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳ್ತೇನೆ, ಯಾವ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ. ಎಂದಿನಂತೆ ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಭಾಳ ವಿಶೇಷವಾಗಿ. ಅದೇ ಥರ ಮೀನ ರಾಶಿಯರಿಗೆ ಭಾಳ ವಿಶೇಷವಾಗಿ ಶನಿ ಅಲ್ಲಿದ್ದಾನೆ. ಅಲ್ಲಿಂದ ಮೀನರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾನೆ ಶನಿ ಗ್ರಹ ಮೀನರಾಶಿಗೆ. ಗುರು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರ್ತಾನೆ, ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರುವಾಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಒಬ್ಬರು ತಿಕ್ಲು, ಒಬ್ಬರು ಮೆಂಟ್ಲು, ಒಬ್ಬರು ಲೂಸ್ಗಳು ಹುಡ್ತಾರೆ ಅಂತ ಹೇಳುತ್ತೆ. ಒಳ್ಳೆಯವರು ಹುಡ್ತಾರೆ, ಕೆಟ್ಟವರು ಹುಡ್ತಾರೆ. ಗುರು ಉಚ್ಚನಾಗಿದ್ದಾಗ ಅದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಎಂದಿನಂತೆ ಕೇತು ಗ್ರಹ ಸಿಂಹರಾಶಿಲಿದ್ದಾರೆ. ಸಿಂಹರಾಶಿಲಿರೋ ಕೇತನ್ನು ನೀವು ಅವಾಯ್ಡ್ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಂಡಾಗ ತುಂಬ ಪವರ್ಫುಲ್ ಆಗಿರ್ತದೆ. ಚಂದ್ರ ನಿಮಗೆ ಈ ವಾರದಲ್ಲಿ ಕನ್ಯಾ, ತುಲಾ, ವೃಶ್ಚಿಕ, ಧನುಸು ರಾಶಿನ ಬದಲಾವಣೆ ಮಾಡ್ತಾನೆ. ಅಂದರೆ 4 ರಾಶಿನ ಅವನು ಆಕ್ಟಿವೇಟ್ ಮಾಡ್ಕೊತಾ ಹೋಗ್ತಾನೆ. ಅದೇ ಥರ ಶುಕ್ರ ಗ್ರಹ ಅವನ ಸ್ವಂತ ಮನೇಲಿದ್ದಾನೆ. ಶುಕ್ರ ಸ್ವಂತ ಮನೇಲಿರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡ್ತಾನೆ, ನಷ್ಟವನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅವನ ಸ್ವಂತ ಮನೇಲಿದ್ದಾನೆ, ಹಾಗಾಗಿನೇ ಇದು ಭಾಳ ಮಿರಾಕಲ್ ಆಗುತ್ತೆ. ಇಲ್ಲೇನಾಗುತ್ತೆ, ಈ ಒಂದು ಟೈಮಲ್ಲಿ ಮಗು ಜನನವಾದರೆ ಕೋಟ್ಯಾಧೀಶ್ವರ ಆಗುವಂಥ ಟೈಮ್ ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನ ಅಂತೀನಿ ಭಾಳ ವಿಶೇಷವಾಗಿ. ಕಟಕ ಲಗ್ನ ಮತ್ತು ಭಾಳ ವಿಶೇಷವಾಗಿ ಮಕರ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ಚೆನ್ನಾಗುತ್ತೆ. ನಾನು ಸದ್ಯದಲ್ಲೇ ಜ್ಯೋತಿಷ್ಯ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಫಸ್ಟ್ ಕ್ಲಾಸಿನ ಸಬ್ಜೆಕ್ಟು ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ತಗೊಬರ್ತೀನಿ. ಓದೋ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಗ್ರಹಗಳು ತುಂಬ ವೈಬ್ರೇಷನ್. ಈ ಗ್ರಹಗಳನ್ನ ನೀವು ಡೈಲಿ ಲಾಭಕ್ಕೆ ಬಳಸ್ಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಕಾದೋಣ. ತುಲಾರಾಶಿಗೆ ಏನೆಲ್ಲ ಫಲ ಕೊಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ತುಲಾರಾಶಿಗೆ ಭಾಳ ಕಷ್ಟದಲ್ಲಿದ್ರಿ, ಖಂಡಿತಲ್ಲೂ ಕೂಡ ನಿಮಗೆ ತುಲಾರಾಶಿಯರಿಗೆ ನಿಮ್ಮ ವರ್ಕರ್ಸಿಂದ ನೀವು ಅವಮರ್ಯಾದೆನ ಅನುಭವಿಸ್ತೀರ. ತುಂಬ ಪ್ರಾಬ್ಲಮ್. ನಿಮ್ಮ ವರ್ಕರ್ಸ್ ನಿಮ್ಮಲ್ಲಿ ಕಂಪ್ಲೇಂಟ್ ಕೊಡೋದು, ಕೇಸ್ ಕೊಡೋದು, ನಿಮ್ಮ ಕೈಲಿ ಜಗಳಕ್ಕೆ ಬರೋದು, ನಿಮ್ಮನ್ನು ಬೈಯೋದು, ಮತ್ತು ನೀವು ಅವ್ರನ್ನ ಮಕ್ಕಳ ಥರ ಸಾಕಿದ್ರು ಕೂಡ ಅವರು ನಾಯಿ ಥರ ಬಂದು ಕಚ್ಚೋದು, ಇದೆಲ್ಲವೂ ಕೂಡ ತುಲಾರಾಶಿಲಿ ಇದೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಮತ್ತು ತುಲಾರಾಶಿಯವ್ರಿಗೆ ಫ್ರೆಂಡ್ಸು ಮತ್ತು ತಮ್ಮ ತಂಗಿಯಿಂದ ದೊಡ್ಡ ಜಗಳಗಳಾಗುತ್ತೆ. ವಿಚಾರದಲ್ಲಿ ಪ್ರಾಪರ್ಟಿ ವಿಚಾರದಲ್ಲಾಗಿರ್ಬೋದು, ಇನ್ನೊಂದು ಮತ್ತೊಂದೆಲ್ಲವೂ ಕೂಡ ತುಲಾರಾಶಿಗತ್ತೆ. ತುಲಾರಾಶಿಯರು ಆದಷ್ಟು ವರ್ಕರ್ಸಿಂದ ನೀವು ತುಂಬ ಗಮನ ಇರಬೇಕಾಗುತ್ತೆ. ಯಾಕಂದರೆ ವರ್ಕರ್ಸು ಮತ್ತು ತಾಯಿನ ಕಳ್ಕತ್ತೀರ ಅಂತ ಹೇಳುತ್ತೆ. ತಾಯಿಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳು ಬರುತ್ತೆ. ಯಾಕಂದರೆ ಶನಿ ನಿಮ್ಮ ರಾಶಿನ ಬದಲಾವಣೆ ಆಗೋವರೆಗೂ ತುಲಾರಾಶಿ ಇದು ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲದಿರೋ ವಿಷಯನ ಪ್ರೆಡಿಕ್ಷನ್ ಮಾಡ್ತೀನಿ. ವರ್ಕರ್ಸಿಂದ ಪ್ರಾಬ್ಲಮ್ನ ಅನುಭವಿಸ್ತೀರ ತುಲಾರಾಶಿಯವ್ರಿಗೆ.
ಶನಿಗ್ರಹ ನಿಮಗೆ ಮೀನದಲ್ಲಿರೋದು ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡ್ತಾನೆ, ಸಾಕಷ್ಟು ಕಷ್ಟವನ್ನು ಕೊಡ್ತಾನೆ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ಏನಕ್ಕಪ್ಪ ಅಂದರೆ ಒಂದು ವೈಬ್ರೇಷನ್, ತುಂಬ ದೊಡ್ಡ ವೈಬ್ರೇಷನ್. ನಿಮ್ಮ ತುಂಬ ಕಣ್ಣೀರಲ್ಲಿ ಕೈ ತೊಳಿತಾಯಿದ್ರೆ ಆದರೂ ಕೂಡ ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ. ಈ ವಾರದಲ್ಲಿ ಕುಜನು, ಸೂರ್ಯನು, ಬುಧನು ಮೂರನೇ ಮನೆಯಲ್ಲಿದ್ದಾನೆ. ಯಾವುದೇ ಕೋರ್ಟು ಕೇಸು ಇನ್ನೊಂದಿದ್ರೆ ನಿಮ್ಮ ಲೈಫಲ್ಲಿ ಬದಲಾವಣೆಯನ್ನು ಆಗುತ್ತೆ. ತುಂಬ ಬದಲಾವಣೆಯನ್ನಾಗಿ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟನ್ನು ಕಾಣ್ತೀರಾ. ನಿಮ್ಮ ಲೈಫಲ್ಲಿ ನಿಮಗೆ ಗೊತ್ತಿರಲ್ಲ, ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟು ನಿಮ್ಮ ಜೀವನದಲ್ಲಿ ಕಾಣುತ್ತೆ. ವರ್ಕರ್ಸ್ ಪ್ರಾಬ್ಲಮ್ ಅಂದ್ಬಿಟ್ರೆ, ತಮ್ಮ ತಂಗಿ ಪ್ರಾಬ್ಲಮ್ ಬಿಟ್ಟರೆ ನಿಮ್ಮ ಲೈಫಲ್ಲಿ ಅಪಾರವಾದ ಒಂದು ವೈಬ್ರೇಷನ್, ತುಂಬ ದೊಡ್ಡ ವೈಬ್ರೇಷನ್ನ ಕೊಡುತ್ತೆ. ಯಾಕೆ ಈ ಥರ ಹೇಳುತ್ತಂದರೆ, ನೀವು ತುಲಾರಾಶಿಲಿ ಯಾರು ಇಷ್ಟು ಒಂದು ವರ್ಷದಿಂದ, ನೀವು ಒಂದೂವರೆ ವರ್ಷದಿಂದ ನಿಮ್ಮ ಕಣ್ಣೀರು ವರ್ಕರ್ಸಿಂದ ಆಗಿರ್ತದೆ. ಯಾಕಂದರೆ ಶನಿ ಕೆಟ್ಟಿರೋದು ಆರನೇ ಮನೇಲಿ. ನಿಮ್ಮ ಮನೆಯನ್ನು ಬೀದಿಗೆ ಎಳ್ಕೊಂಬಂದು ಬಿಟ್ಬಿಟ್ಟಿರ್ತಾರೆ. ಯಾಮಾದರೆ ಕೆಲಸಕ್ಕಿರೋರು, ಕಾರ್ ಡ್ರೈವರ್ ಆಗಿರ್ಬೋದು, ಮನೆ ಕೆಲಸದವರಾಗಿರ್ಬೋದು, ಆಫೀಸ್ ಕೆಲಸದವರಾಗಿರ್ಬೋದು, ನಿಮ್ಮ ಹತ್ರ ಅಟ್ಯಾಕ್ ಮಾಡಿಸಿ ನಿಮ್ಮನ್ನು ನೋಯಿಸಿ ದುಯಿಸಿ ಎಲ್ಲವನ್ನು ಕೂಡ ಮಾಡ್ತಾರೆ. ಈ ಥರದ್ದು ಆಗಿದ್ದರೆ, ಅವರಿಂದ ನೋವುಗಳು ನಿಮಗಾಗಿದ್ದರೆ ಖಂಡಿತಲೂ ಆಗಿರ್ತದೆ. ಅದರಿಂದ ವರ್ಕರ್ಸ್ನೇ ಈ ತುಲಾರಾಶಿಯವರು ಯಾರು ಎದುರಾಕಬೇಡಿ. ಯಾಕಂದರೆ ಅವರು ನಿಮಗೆ ಎಮ್ಮರವಾಗಿ ಕಾಣ್ತಾರೆ. ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಅವರು ಮಧ್ಯದಲ್ಲಿ ಬರ್ತಾರೆ. ಸಾಕಷ್ಟು ಘಟನೆಗಳನ್ನ ನಿಮಗೆ ನೋವನ್ನು ದುಃಖನ ಕೊಡ್ತಾರೆ. ತುಂಬ ಒಂದಲ್ಲ ಒಂದು ಸಮಸ್ಯೆನ ಅವ್ರು ಕೊಡ್ತಾರೆ. ಕೊಡ್ದಿರೋ ಥರ ನೋಡ್ಕೊಳ್ಳಿ, ಒಳ್ಳೆಯದಾಗಲಿ.